Hi friends, welcome back to my channel Lakshmi Puneeth lifestyle. Friends ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡ್ಕೊಂಡಿದ್ದೀನಿ. ಸೊ ನಿನ್ನೆ ನನ್ನ ಒಂದು ವ್ಲಾಗಲ್ಲಿ ನಾಮಕರಣಕ್ಕೆ ಯಾವ ರೀತಿ ನಾವು ಪ್ರಿಪರೇಷನ್ ಮಾಡ್ಕೊಂಡಿದ್ವಿ ಅಂತ ನಾನು ಅಪ್ಲೋಡ್ ಮಾಡಿದ್ದೆ. ಸೊ ಇವತ್ತು ನಾವು ಯಾವ ರೀತಿ ಮಾಡಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ನಮ್ಮ ಕಡೆ ನಾಮಕರಣನ ನಾವು ಯಾವ ರೀತಿ ಮಾಡ್ತೀವಿ, ಏನೆಲ್ಲ ಶಾಸ್ತ್ರ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಿದ್ದೀನಿ. ಸೊ ಬನ್ನಿ, ಲೇಟ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್ಗೆ ಮತ್ತು ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಸೊ ನಾವಿಲ್ಲಿ ತೊಟ್ಲಿಗೆ ಮತ್ತು ಹಿಂದೆ ಬ್ಯಾಕ್ಗ್ರೌಂಡ್ಗೆ ಡೆಕೋರೇಷನ್ ಎಲ್ಲ ಮಾಡಿದ್ದೀವಿ. ಸೊ ಹಾಗೆಯೇ ಇಲ್ಲಿ ತೊಟ್ಲಿಗೆಲ್ಲ ರೆಡಿ ಮಾಡಿಬಿಟ್ಟು ಇಲ್ಲಿ ವೀಳ್ಯದೆಲೆ, ಅಡಿಕೆ, ಅರಶಿನ, ಕುಂಕುಮ, ಹೂವು, ಹಾಗೆಯೇ ಕಂಕಣನ ಕಟ್ಕೊತಾ ಇದ್ದೀವಿ. ಸೊ ಒಂಬತ್ತು ಜನ ಒಂಬತ್ತೇನೋ ಕಂಕಣನ ಮಾಡಿದರು. ಒಂದು ತೊಟ್ಲಿ, ಒಂದು ಸೌತೆಕಾಯಿಗೆ ಮತ್ತು ಇನ್ನೊಂದು ಗಣಪತಿ, ತುಂಬಾ ಮುಖ್ಯವಾದಂಥದ್ದು ಗಣಪತಿ. ಹಾಗೆಯೇ ನಾವು ಎಷ್ಟು ಜನ, ಐದು ಜನ ಮುತ್ತೈದೆಯರು ಪೂಜೆ ಮಾಡಬೇಕಾಗತ್ತೆ. ಐದು ಜನ, ಒಂಬತ್ತು ಜನ ಹೀಗೆ ನಾವು ಪೂಜೆ ಮಾಡ್ತೀವಿ. ಸೊ ಅದನ್ನು ನಾವು ಇಲ್ಲಿ ಐದು ಜನಕ್ಕೆ ಕಟ್ಕೊಂಡು ಹಾಗೆಯೇ ನಾವು ಫಸ್ಟು ತೊಟ್ಲಿಗೆ ಪೂಜೆ ಮಾಡ್ತೀವಿ. ತೊಟ್ಲಿಗೆ ಡೆಕೋರೇಷನ್ ಎಲ್ಲ ಮಾಡಿಬಿಟ್ಟು ಪಾಪುಗೆ ಫೋ ನಾಲ್ಕು ತುಂಬಿ ಐದು ತಿಂಗಳು ರನ್ನಿಂಗು. ಸೊ ಹಂಗಾಗಿ ಐದು ತಿಂಗಳಿಗೆ ನಾಮಕರಣನ ಮಾಡ್ತಾಯಿದ್ದೀವಿ. ಫಸ್ಟು ನಾವು ಶುಭಂ ಕರೋತಿ ಕಲ್ಯಾಣಂ ಆ ಥರ ಮಂತ್ರ ಹೇಳ್ಕೊಂಡು ಫಸ್ಟು ನಾವು ದೀಪನ ಹಚ್ಬೇಕಾಗತ್ತೆ. ಸೊ ದೀಪನ ಹಚ್ಕೊಂಡು ನೆಕ್ಸ್ಟು ನಾವು ಇಲ್ಲಿ ಐದು ಥರ ತಟ್ಟೆನ ಇಟ್ಕೊಂಡು ಫಸ್ಟು ನಾವು ಗಣಪತಿಗೆ ಪೂಜೆ ಮಾಡಿ ನೆಕ್ಸ್ಟು ಯಾವುದೇ ವಿಘ್ನಗಳು ಬರದಲ್ಲೇ ಎಲ್ಲ ಒಳ್ಳೆಯದಾಗಲಿ ಅಂತ ಅಂದ್ಬಿಟ್ಟು ಗಣಪತಿಗೆ ಪೂಜೆ ಮಾಡಿಕೊಂಡು ನೆಕ್ಸ್ಟು ನಾವು ತೊಟ್ಲಿಗೆ ಪೂಜೆನ ಮಾಡ್ತೀವಿ. ಸೊ ತೊಟ್ಲಿಗೆ ಪೂಜೆಗೆ ಫಸ್ಟು ಅರಶಿನ, ಕುಂಕುಮ, ಹೂವು ಎಲ್ಲ ಇಟ್ಕೊಂಡು ಪೂಜೆನ ಮಾಡ್ತೀವಿ. ಸೊ ಹಾಗೆ ಇಲ್ಲೆಲ್ಲ ಇನ್ನು ಚಿಕ್ಕ ಮಕ್ಕಳೆಲ್ಲ ಬಂದಿದ್ದಾರೆ, ಎಲ್ಲ ನಮ್ಮ ಅಕ್ಕ ತಂಗಿ ಮಕ್ಕಳೇ, ಇನ್ನೂ ಯಾರೂ ಬಂದಿರಲಿಲ್ಲ. ಬೇಗ ಮಾಡ್ತಿದ್ವಿ ನಾವು, ಹತ್ತರಿಂದ ಹನ್ನೆರಡು ಗಂಟೆ ಒಳಗೇ ಮಾಡಬೇಕಾಯ್ತು. ಸೊ ಹಂಗಾಗಿ ಮಾಡ್ತಾ ಇದ್ದೀವಿ. ಎಲ್ಲ ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಹಾಗೆಯೇ ಮಡ್ಲಕ್ಕಿನೂ ಕೊಡಬೇಕು ತವ್ರ ಮನೆಯಿಂದ ಅಂದ್ಬಿಟ್ಟು ಮಡ್ಲಕ್ಕಿನ ಇಟ್ಟಿದ್ದೀವಿ. ಹಾಗೆಯೇ ಬಂದವರಿಗೆ ಬೆಲ್ಲ ಮತ್ತು ಸಾರಿ ಏನು ಸಕ್ಕರೆ ಮತ್ತು ಕಡಲೆ ಕೊಡಬೇಕು, ಹುರ್ಗಡ್ಲೆ ಅಂದ್ಬಿಟ್ಟು ಅದನ್ನು ಇಟ್ಟಿದ್ವಿ. ಸ್ವೀಟ್ ಕೂಡ ಇಟ್ಟಿದ್ದೀವಿ. ಸೊ ಹಾಗೆ ದೀಪ ಇದನ್ನ ಕರ್ಪೂರನ ಬೆಳಗ್ತಾ ಇದ್ದೀವಿ. ಹೀಗೇ ಅರಶಿನ, ಕುಂಕುಮ, ಹೂವು ಎಲ್ಲ ಇಟ್ಟು ಅಕ್ಷತೆ ಕಾಳು ಹಾಕಿ ಐದು ಜನ ಮುತ್ತೈದೆಯರು ತೊಟ್ಲಿಗೆ ಪೂಜೆನ ಮಾಡ್ತೀವಿ. ಸೊ ಕೆಲವರು ಒಬ್ಬೊಬ್ಬರು ಒಂದೊಂದು ಥರ ಶಾಸ್ತ್ರ ಮಾಡ್ತಾರೆ, ನಾವಿಲ್ಲಿ ಈ ರೀತಿ ಮಾಡ್ತಾಯಿದ್ದೀವಿ. ಅದು ಸಿಂಪಲ್ಲಾಗಿಯೇ ಮಾಡ್ತಾಯಿದ್ದೀವಿ. ಪಾಪುಗೆ ಈ ರೀತಿ ಅಂದರೆ ತೊಟ್ಲಿಗೆಲ್ಲ ಈ ರೀತಿ ಡೆಕೋರೇಷನ್ ಮಾಡಿಕೊಂಡು ಪೂ ನಾನು ಇಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ಸೊ ಒಟ್ಟು ಐದು ಜನ ನಾವು ಪೂಜೆನ ಮಾಡಿದ್ವಿ. ಫಸ್ಟು ನಾವು ಎಲ್ಲನೂ ಅರಿಶಿನ ಕುಂಕುಮ ಹಾಕಿ ಹಾಕಿ ಆಮೇಲೆ ಪೂಜೆ ತೊಟ್ಲಿಗೇನು ಹೂವು ಎಲ್ಲ ಇಟ್ಟು ಅದಕ್ಕೆ ಸ್ವಲ್ಪ ಅಕ್ಷತೆ ಕಾಳು ಹಾಕಿ ಪೂಜೆನ ಮಾಡ್ಕೊಂಡಿದ್ವಿ. ಸೊ ನಿಮ್ಮ ಕಡೆ ಯಾವ ರೀತಿ ನೀವು ತೊಟ್ಲು ಶಾಸ್ತ್ರ ಮಾಡ್ತೀರಾ ಅಂದ್ಬಿಟ್ಟು ನನಗೆ ಕಮೆಂಟ್ಸ್ ಮಾಡಿ. ದಯವಿಟ್ಟು ನನ್ನ ಚಾನಲ್ ಯಾರೆಲ್ಲ ಹೊಸ್ದಾಗಿ ನೋಡಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ಎಲ್ಲರೂ ಒಂದೇ ಥರ ಸೀರೆ ಉಟ್ಕೊಂಡಿದ್ದೀವಿ. ಇದು ನಮ್ಮಮ್ಮ ನಮಗೆ ಇದು ಯಾವುದ್ರಲ್ಲಿ ಗೌರಿ ಹಬ್ಬದಲ್ಲಿ ಕೊಡಿಸಿದ್ರು. ಹೋದ ವರ್ಷ ಎಲ್ಲ ಹಚ್ಚ ವರ್ಷ ಗೌರಿ ಹಬ್ಬಕ್ಕೆ ಮೂರು ಜನಕ್ಕೂ, ಓ ಸಾರಿ ಹೋದ ವರ್ಷ ಅನಿಸುತ್ತೆ, ಮೂರು ಜನ ನಾಲ್ಕು ಜನಕ್ಕೂ ನಾವು ಮೂರು ಜನ ಹೆಣ್ಮಕ್ಳು ಪ್ಲಸ್ಸು ಸೊಸೆಗೂ ಕೂಡ ಇದೇ ರೀತಿಯೇ ಸೀರೆನ ಕೊಡಿಸಿದ್ರು. ಸೊ ನೋಡಿ ಇಲ್ಲಿ ಇವಳು ನನ್ನ ತಮ್ಮನ ಹೆಂಡ್ತಿ ಹೂವು ಮುಡಿಸ್ತಾ ಇರೋದು. ಅಲ್ಲಿ ಕೂತಿರೋಳು ನನ್ನ ತಂಗಿ. ಸೊ ತಂಗಿ ಪಾಪುನ ಈಗ ನಾವು ತೊಟ್ಲಿಗೆ ಹಾಕ್ತಾ ಇರೋದು. ಸೊ ನಾಮಕರಣ ಮಾಡ್ತಾ ಇರೋದು. ಈಗ ಅವ್ರಿಗೆ ಮಡ್ಲಕ್ಕಿನ ಪಾಪುಗೆ ತೊಟ್ಲಿಗೆ ಹಾಕೋಕ್ಕೂ ಮುಂಚೆನೇ ಮಡ್ಲಕ್ಕಿ ಶಾಸ್ತ್ರನ ಮಾಡ್ತಾಯಿದ್ದೀವಿ. ಹಾಗೆ ಇವನು ನನ್ನ ತಮ್ಮ, ಇವನು ಕೂಡ ಅಕ್ಷತೆನ ಹಾಕ್ತಾ ಇದ್ದಾನೆ. ಹಾಗೆಯೇ ನಾವು ತೊಟ್ಲಿಗೆ ಪಾಪುನ ಹಾಕೋಕ್ಕೂ ಮುಂಚೆ ಫಸ್ಟು ನಾವು ಸೌತೆಕಾಯಿ, ಅದಕ್ಕೆ ಅದು ಸೌತೆಕಾಯಿ ಇಡಲ್ಲ, ಕೆಲವರು ಗುಂಡು ಕಲ್ಲನ್ನ ಇಡ್ತಾರೆ. ಗುಂಡು ಕಲ್ಲು ಇರಲಿಲ್ಲ, ಹಂಗಾಗಿ ನಾವು ಸೌತೆಕಾಯಿನ ಇಡ್ತಾಯಿದ್ದೀವಿ. ಪಾಪು ಅಳ್ತಾ ಇದ್ದಾಳೆ. ಈ ರೀತಿ ನಾವು ತೊಟ್ಲಿಂದ ತೊಟ್ಲಿಗೆ ಫಸ್ಟು ಇಟ್ಬಿಟ್ಟು ಪಾಪುನ ಕೆಳಗಿಂದ ಮೇಲೆ ಅತ್ತೆದಿರು ಮಾಡಬೇಕು ಈ ಶಾಸ್ತ್ರನ. ಸೊ ಇವರಿಬ್ಬರು ಅತ್ತೆದಿರು ಆಗ್ತಾರೆ. ಸೊ ಹಂಗಾಗಿ ಇವರು ಶಾಸ್ತ್ರ ಮಾಡ್ತಾ ಇದ್ದಾರೆ. ಸೊ ತೊಟ್ಲಿಂದ ಕೆಳಗೆ ಮೂರು ಸರಿ ಈ ರೀತಿ ಪಾಪುನ ಎತ್ತು ಬಿಸಾಕ್ತೀನಿ ಎತ್ತು ಬಿಸಾಕ್ತೀನಿ ಅಂತ ಹೇಳ್ಬಿಟ್ಟು ತೊಟ್ಲೊಳಗೆ ಹಾಕಿ ಮತ್ತೆ ಅವ್ರ ಕೈ ಕೊಟ್ಟು ಮತ್ತೆ ಅವರು ತೊಟ್ಲಿಂದ ಮತ್ತೆ ಕೆಳಗೆ ಕೊಡ್ತಾರೆ. ಸೊ ಮತ್ತೆ ಪಾಪುನ ನಾವು ಮೂರು ಸರಿ ಇದೇ ರೀತಿ ಮಾಡಿಬಿಟ್ಟು ಆಮೇಲೆ ತೊಟ್ಲಿಗೆ ಹಾಕ್ತೀವಿ. ಸೊ ತೊಟ್ಲಿಗೆ ಹಾಕಾದ್ಮೇಲೆ ಪಾಪು ಕಿವಿಗೆ ಪಾಪು ಹೆಸರು ಏನಿದೆ ಅದನ್ನು ನಾವು ಕರಿತೀವಿ. ಪಾಪು ಹೆಸರು ಬಂದ್ಬಿಟ್ಟು ನೂತನ ಅಂತ ಹೆಸರು ಬಂದಿತ್ತು. ಸೊ ಅವಾಗ ಹೋಗುವಾಗ ಅತ್ತೆ ಹಿರಿಯರ ಬೆನ್ನಿಗೆ ಗುದ್ದುತ್ತಾರೆ. ಅದು ನಮ್ಮ ಕಡೆ ಮಾಡ್ತಾರೆ ಶಾಸ್ತ್ರ, ಎಲ್ಲರ ಕಡೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಸೊ ಪಾಪು ಅಳ್ತಾ ಇದ್ಲು ಸ್ಟಾರ್ಟಿಂಗಲ್ಲಿ, ಯಾಕೆಂದರೆ ಮಲಗಿರೋ ಪಾಪುನ ನಾವು ಆ ಬಟ್ಟೆ ಹಾಕ್ಕೊಂಡು ಎತ್ತು ಕರ್ಕೊಂಬಂದಿದ ತಕ್ಷಣ ಅಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಇದು ಅವರು ಅವರೆರಡು ಮಕ್ಕಳು ಒಟ್ಟಾದಮೇಲೆ ಈ ರೀತಿ ಅವರು ಒಂದು ವೀಡಿಯೋ ಮಾಡಿ ಪ್ಲೇ ಮಾಡಿದರು. ಸೊ ನಾವು ಇದನ್ನು ನಾವು ಇದು ನನ್ನ ತಮ್ಮನ ಮಗಳು ನಾಮಕರಣದಲ್ಲಿ ಅವಳಿಗೆ ಸುಮ್ಮನೆ ಹಂಗೆ ಸಿಂಪಲ್ಲಾಗಿ ಇದು ಮಾಡಿದ್ವಿ, ಸೀಮಂತದ ಥರ ಹಂಗೇ ಮಡ್ಲು ತುಂಬಿದ್ವಿ ಮೂರು ಜನನೂ ಸೇರಿಕೊಂಡು. ಸೊ ಅವಳು ತುಂಬ ಅವಳು ಅನ್ಎಕ್ಸ್ಪೆಕ್ಟೆಡ್ ಆಗಿತ್ತು ಇದು, ಅವಳಿಗೆ ಗೊತ್ತೇ ಇರಲಿಲ್ಲ ನಾವು ಈ ರೀತಿ ಎಲ್ಲ ಮಾಡ್ತೀವಿ ಅಂತ. ಸೊ ತುಂಬ ಖುಷಿಯಾಗಿದ್ಲು. ಒಂಥರ ಏನಂತಾರೆ ಒಳ್ಳೆ ಮೂ ಒಂಥರ ಏನು ಹ್ಯಾಪಿ ಮೂಮೆಂಟ್ ಅಂತ ಹೇಳ್ಬೋದು. ಸೊ ಆ ರೀತಿ ಇತ್ತು ಇದು. ಆವಾಗ ನಾವು ಈ ರೀತಿ ಮಾಡಿದ್ವಿ, ಅವಳಿಗೆ ಗೊತ್ತಿರಲಿಲ್ಲ, ಫುಲ್ಲು ಸರ್ಪ್ರೈಸಾಗಿ ಮಾಡಿದ್ವಿ ಅವತ್ತು. ಸೊ ಪಾಪು ನಾಮಕರಣ ಜೊತೆಗೆ ಅವಳಿಗೂ ಕೂಡ ಈ ರೀತಿ ಸಿಂಪಲ್ಲಾಗಿ ಶಾಸ್ತ್ರ ಕೂಡ ಮಾಡಿದ್ವಿ. ಅದನ್ನೆಲ್ಲ ವೀಡಿಯೋ ಮಾಡಿ ಅದನ್ನು ಒಂದು ಕ್ಲಿಪ್ಪೆಲ್ಲ ತೆಗ್ದು ವೀಡಿಯೋನ ಮಾಡಿದರು ಈ ರೀತಿ. ಸೊ ನೆಕ್ಸ್ಟು ಇದೆಲ್ಲ ಆದಮೇಲೆ ಮತ್ತೆ ಬಂದು ಅದು ಫೋಟೋ ಎಲ್ಲ ತೆಗೆಸ್ಕೊಳ್ಳೋದು. ಆಮೇಲೆ ಇದು ಪಾಪುದು ನೇಮಿಂಗ್ ನಾವೇ ಇದನ್ನು ತಂಗಿನೇ ಕ್ರಿಯೇಟ್ ಮಾಡ್ಕೊಂಡು ಅವಳೇ ಓನ್ ಥೀಮ್ ಮಾಡಿದ್ಲು. ಈ ರೀತಿ ಪಾಪುದು ನೇಮಿಂಗು ಈ ರೀತಿ ನಾವು ಓಪನ್ ಮಾಡಿ ಓಪನ್ ಮಾಡಬೇಕು ಅಂತ ಅಂದ್ಬಿಟ್ಟು ಅದು ಪಾಪುದು ನೇಮ್ ಹಾಕಿ ಅದನ್ನು ಬಟ್ಟೆ ಮುಚ್ಚಿ ಅದನ್ನು ತೆಗ್ದಿದ್ಲು. ಸೊ ಏನೋ ಒಂಥರ ಚೆನ್ನಾಗಿತ್ತು, ಒಂಥರ ಹೊಸ ಥರ. ದುಡ್ಡೆಲ್ಲ ನಾವು ಖರ್ಚು ಮಾಡೋ ಬದಲು ಈ ಥರ ನಾವೇ ಮಾಡೋದ್ರಿಂದ ನಮಗೆ ತುಂಬಾ ಖುಷಿ ಸಿಗುತ್ತೆ, ಮತ್ತು ಏನೋ ಒಂಥರ ನಾವು ಮಾಡ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಕೂಡ ಹುಟ್ಟುತ್ತೆ. ಸೊ ಈ ರೀತಿ ಮಾಡಿದ್ಲು ನೂತನ ಅಂತ ಪಾಪು ಹೆಸರು. ಸೊ ಅದೆಲ್ಲ ಆದಮೇಲೆ ಗೊತ್ತಲ್ಲ ಊಟ. ಸೊ ಊಟಕ್ಕೆ ನಾವು ನಾಮಕರಣಕ್ಕೆಲ್ಲ ಸ್ವೀಟೇ ಮಾಡಿಸೋದು, ಕೆಲವರು ಖಾರ ಮಾಡಿಸ್ತಾರೆ, ಅದು ನಂಗೆ ಗೊತ್ತಿಲ್ಲ, ಬಟ್ ನಾವಂತೂ ಸ್ವೀಟೇ ಮಾಡಿಸೋದು. ಸೊ ಊಟಕ್ಕೆ ಹೋಳಿಗೆ ಮತ್ತು ಪಾಯಸ ಮತ್ತು ಇದು ಕೋಸಂಬರಿ, ಆಮೇಲೆ ಪಲ್ಯ, ಹಾಗೆಯೇ ಇದು ಪಲಾವು, ಅದಕ್ಕೆ ಮೊಸರು ಬಜ್ಜಿ ಮತ್ತು ಅನ್ನ ಸಾರು, ಹಪ್ಪಳ, ಇದಿಷ್ಟು ಊಟ ಆಗಿತ್ತು. ಸೊ ಊಟ ಎಲ್ಲ ಆದಮೇಲೆ ಮಕ್ಕಳು ಫುಲ್ಲ ಎಂಜಾಯ್ಮೆಂಟು, ಎಲ್ಲ ಎಲ್ಲ ಹೋಗಿದ್ರು ರಿಲೇಷನ್ನು. ಸೊ ಅವರೆಲ್ಲ ಹೋಗಾದ್ಮೇಲೆ ಡ್ಯಾನ್ಸ್ ಮಾಡ್ತಾಯಿದ್ರು. ಅವರಿಗೇನು ಕೈಯೆಲ್ಲ ಕಾಲೆಲ್ಲ ನೋವು ಬರೋಲ್ಲ, ಯಾಕೆಂದರೆ ಓಡಾಡೋದು ದೊಡ್ಡೋರಲ್ವಾ. ಸೊ ಹಂಗಾಗಿ ಸೊ ಅದೆಲ್ಲ ಆದಮೇಲೆ ಅವ್ರವ್ರು ಎಂಜಾಯ್ ಮಾಡ್ತಾಯಿದ್ರು ಮಕ್ಕಳೆಲ್ಲ. ಇಷ್ಟೆಲ್ಲ ಆಯಿತು ಫ್ರೆಂಡ್ಸ್. ಇಷ್ಟೆಲ್ಲ ಮುಗಿಸೋಷ್ಟೊತ್ತಿಗೆ ಆಮೇಲೆ ಸೊ ಫುಲ್ಲು ಮಳೆ ಸಂಜೆ. ಸೊ ಇನ್ನೇನು ಎಲ್ಲ ಆಯ್ತಲ್ಲ, ಚಳಿ ಚಳಿಗೆ ಏನಾದರೂ ಬೇಕಿರುತ್ತಲ್ಲ ಅಂದ್ಬಿಟ್ಟು ಮತ್ತು ಮಕ್ಕಳೆಲ್ಲ ಅವ್ರವ್ರ ಪಾಡಿಗೆ ಡ್ಯಾನ್ಸ್ ಮಾಡ್ಕೊತಿದ್ರು. ಮನೆ ಕ್ಲೀನ್ ಮಾಡೋರೆಲ್ಲ ಮಾಡ್ಕೊತಾ ಇದ್ವಿ. ಹಾಗೆಯೇ ಎಲ್ಲ ಒಟ್ಟಿಗೆ ಸಿಗೋದು ಸ್ವಲ್ಪ ಕಮ್ಮಿನೇ, ರೇರು. ಯಾಕೆ ಅಂತಂದರೆ ಇವಾಗ ಸ್ಕೂಲು ರಜಾ, ಆಮೇಲೆ ಫಂಕ್ಷನ್ ಏನಾದ್ರು ಇದ್ದರೆ ಮಾತ್ರ ಈ ರೀತಿ ಎಲ್ಲರೂ ಒಟ್ಟಿಗೆ ಸಿಗೋದು. ಸೊ ಒಟ್ಟಿಗೆ ಸಿಕ್ಕಾಗ ಆ ಒಂದು ಟೈಮ್ನ ನಾವು ಎಂಜಾಯ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ಮತ್ತೆ ನಮ್ಗೆ ಆ ಟೈಮ್ ಸಿಗೋಲ್ಲ. ಸೊ ಮಕ್ಕಳೆಲ್ಲ ಎಂಜಾಯ್ ಮಾಡ್ತಾಯಿದ್ರು. ಹಾಗೆ ನಾವು ಕೂಡ ಕೆಲವೊಂದು ರೀಲ್ಸ್ ಮಾಡಿದ್ದೀವಿ ಒಂದು ಒಟ್ಟಿಗೆ ಸೀರೆ ಉಟ್ಕೊಂಡಿದ್ರಿಂದ. ಸೊ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ನಮ್ಮ ರೀಲ್ಸ್ನ ನೋಡಿ, ಹಾಗೆಯೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಲ ಶೇರ್ ಮಾಡಿ ಹಾಗೆಯೇ. ಸೊ ಮಕ್ಕಳು ಎಂಜಾಯ್ಮೆಂಟ್ ನಡೀತಾ ಇದೆ. ಅವ್ರವ್ರಿಗೆ ಇಷ್ಟ ಬಂದಿದ್ದ ಹಾಡನ್ನೆಲ್ಲ ಹಾಕಿಸ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ನೋಡಿ ಇವಳು ಅಷ್ಟೇ ಕುಣಿತಾ ಇದ್ದಾಳೆ ಅವಳು ಮನಸ್ಸಿಗೆ ಬಂದಂಗೆ. ಸೊ ಇಷ್ಟು. ಹಾಗೆಯೇ ಮತ್ತು ಎಲ್ಲರೂ ಒಂದು ಪಿಕ್ಚರ್ ನೋಡೋಣ ಅಂದ್ಬಿಟ್ಟು ಯಾವುದು ಹನುಮಾನ್ ಪಿಕ್ಚರ್ ಅಂತ ಹಾಕಿದರು. ಸೊ ಅದನ್ನು ಎಲ್ಲರೂ ನೋಡ್ತಾ ಕೂತಿದ್ದಾರೆ. ಇದು.
ಮತ್ತೆ ಎಲ್ಲ ಆಯಿತು. ಅದಾದಮೇಲೆ ಮತ್ತೆ ನೈಟು ಚಿಕನ್ನ ತೊಗೊಂಬಂದಿದ್ವಿ. ಸೊ ಚಿಕನ್ನ ತಂದಾದಮೇಲೆ ಅದು ಬೆಳಗ್ಗೆನೇ ಪಲಾವ್ ಉಳಿದಿತ್ತು. ಸೊ ಅದಕ್ಕೇ ಈ ರೀತಿ ಚಿಕನ್ ಗ್ರೇವಿನ ಮಾಡ್ಕೊಂಡಿದ್ವಿ. ಸೊ ಇದಾಗಿತ್ತು ಇವತ್ತಿನ ಒಂದೊಂದು ವ್ಲಾಗು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.